ಹಾಯ್, ನಮಸ್ಕಾರ ಎಲ್ಲರಿಗೂ. ನಿನ್ನೆ ನಾನು ಬಾಣಂತಿಯರು ಹೇಗೆ ಊಟ ಮಾಡಬೇಕು, ಏನೇನು ತಿನ್ನಬೇಕು ಅನ್ನೋ ವಿಚಾರನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ತಮ್ನೇಲಲ್ಲೇ ಗೊತ್ತಾಗಿರಬೇಕು ಏನು ವಿಚಾರ ಮಾತಾಡ್ತಾ ಇದ್ದೀವಿ ಅಂತ. ಹೌದು, ಮಕ್ಕಳು ಏನಕ್ಕೆ ಕಕ್ತಾರೆ ಅನ್ನೋ ವಿಚಾರನ ಇವತ್ತು ನಿಮ್ಮ ಹತ್ರ ಡೀಟೇಲ್ಸ್ ಆಗಿ ಹೇಳ್ತೀನಿ. ಅದಕ್ಕೆ ಸಿಂಪಲ್ ಆಗಿರುವಂಥದ್ದು, ನೀವು ಮನೆಯಲ್ಲಿ ಯಾವ ರೀತಿ ಸ್ವಲ್ಪ ಅವನ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋದೇ ಆಗಿರ್ಬೋದು, ಹಾಗೆ ನೀವು ಟೆನ್ಷನ್ ಮಾಡಿಕೊಂಡು ತುಂಬಾ ಭಯ ಬೀಳೋದಾಗಿರ್ಬೋದು, ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಹೇಳ್ತೀನಿ ನಾನು ಪೂರ್ತಿ ಕಂಪ್ಲೀಟಾಗಿ ಯಾಕೆ ಕಕ್ತವೆ ಅನ್ನೋದು ಕೂಡ ಹೇಳ್ತೀನಿ. ನೀವಿನ್ನ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಯಾವುದಾದ್ರೂ ಹೊಸ ಯೂಸ್ಫುಲ್ ವಿಡಿಯೋಗಳು ನಿಮಗೆ ಸಿಗ್ತವೆ. ಅಲ್ಲಿ ಬೆಲ್ಲೈಕನ್ ಇರುತ್ತಲ್ಲ, ಅದನ್ನು ನೀವು ಕೂಡ ಪ್ರೆಸ್ ಮಾಡಿದ್ರೆ ನಿಮಗೆ ಹೊಸ ನೋಟಿಫಿಕೇಷನ್ ಅನ್ನೋ ವಿಡಿಯೋಗಳು ಏನಾದ್ರು ಬಂದರೆ ಕೂಡ ನಿಮಗೆ ಬೇಗನೆ ಸಿಗ್ತವೆ. ಹಾಗೆ ವಿಡಿಯೋಗಳು ಕೂಡ ನೋಡ್ಬೋದು. ಹೀಗಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಕ್ಕಳು ಕಕ್ಕಿದ ಮಕ್ಕಳು ಅವಾಗೆಲ್ಲ ಹೇಳ್ತಾಯಿರು, ಕಕ್ಕಿದ ಮಕ್ಕಳು ದಕ್ತಾರೆ, ಜಾಸ್ತಿ ಕಕ್ತಾ ಇರ್ತವಲ್ಲ ಅವೆಲ್ಲ ಮಕ್ಕಳು ಕೈಗೆ ದಕ್ತವೆ ಅಂತ ಎಲ್ಲ ಹೇಳ್ತಾಯಿದ್ರು ಹಿರಿಯರು ಹೇಳ್ತಾ ಇದ್ದಿದ್ದು. ಅದು ಒಂದು ಕಿವಿನಲ್ಲಿ ಇನ್ನೂ ಹಾಗೆ ಇದೆ. ಆವಾಗೆಲ್ಲ ನಮ್ಮ ಪಾಪು ಏನಾದ್ರು ಕಕ್ಬಿಟ್ರೆ ಮೂಗಲ್ಲಿ ಬಾಯಲ್ಲಿ ಎಲ್ಲನೂ ಬಂದ್ಬಿಡೋದು. ನಾನು ಒಂದೇ ಸಮ ಅಳೋದು ಅವಾಗ. ನನಗೆ ಇನ್ನೂ ಗೊತ್ತಾಗ್ತಾ ಇರಲಿಲ್ಲ ಅವಾಗ, ಓ ಮಗುಗೇನೋ ಆಗೋಯ್ತು ಏನೋ ಆಗೋಯ್ತು ಅನ್ನೋ ಫೀಲಿಂಗು ನಿಮ್ಮ ಥರನೇ ನನಗೂ ಒಂಥರ ಭಯ, ಟೆನ್ಷನ್ನು, ಏನಕ್ಕಪ್ಪ ಹಿಂಗಾಗೋಯ್ತು ಏನಕ್ಕಪ್ಪ ಹಿಂಗಾಗೋಯ್ತು ಅಂತ. ಸರ್ವೇ ಸಾಮಾನ್ಯವಾಗಿ ಫಸ್ಟು ಟೈಮಲ್ಲಿ ಈ ಥರ ಮಕ್ಳುಗಳೆಲ್ಲ ಹಿಂಗೆ ಇದು ಮಾಡ್ತಾ ಇದ್ದಾವೆ ಅಂದರೆ ಎಲ್ಲ ತಾಯಿಗಳಿಗೂ ಟೆನ್ಷನ್ ಆಗುತ್ತೆ, ಭಯ ಇರುತ್ತೆ. ನಾನು ಹೇಳಿದ್ನಲ್ಲ, ತುಂಬಾ ಟೆನ್ಷನ್ ಆಗಿದೆ. ನಾನಂತೂ ಅಳ್ತಾನೇ ಇರ್ತಿದ್ದೆ, ಏನಕ್ಕೆ ಹಿಂಗಾಗುತ್ತೆ ಅಂತ. ನಮ್ಮ ಅಜ್ಜಿ ಒಬ್ಬರಿದ್ರು, ಅವರು ಕಕ್ಕಬೇಕು ಕಣವ ಮಕ್ಕಳು, ಕಕ್ಕಿದ್ರೆ ಒಳ್ಳೇದಾಗುತ್ತೆ ಮಕ್ಕಳು ಅಂತ ಹೇಳೋರು. ಅದು ಇನ್ನೂ ನನಗೆ ಹಾಗೆ ಕಿವಿಲಿ ಕೇಳಿಸ್ಕೊಂಡು ಇನ್ನೂ ಒಂಥರ ಹಂಗೇನೆ ಇದೆ. ಅದು ಆ್ಯಕ್ಚುಲಿ ಹೇಳಬೇಕು ಅಂದರೆ ಮಕ್ಕಳು ವಾಮಿಟ್ ಮಾಡೋದಲ್ಲ, ಅದು ಕಕ್ಕೋ ಅಂಥದ್ದು. ಜಸ್ಟ್ ಅವ್ರಿಗೆ ಇನ್ನೂ ಯಾಕೆ ಕಕ್ತವೆ ಅನ್ನೋದು ರೀಸನ್ಗಳು. ಕೆಲವೊಂದು ಸತಿ ಮಕ್ಕಳಿಗೆ ಬಲವಂತವಾಗಿ ಫೋರ್ಸಾಗಿ ಅವರು ಅವರಿಗೆ ಗೊತ್ತಾಗಲ್ಲ, ಇನ್ನು ಮಕ್ಕಳಿಗೆ ನಾನು ಎಷ್ಟು ಹಾಲು ಕುಡಿಬೇಕು ಏನು ಮಾಡಬೇಕು ಅನ್ನೋದು ಅವ್ರಿಗೇನೂ ಗೊತ್ತಾಗಲ್ಲ. ಪಾಪ ಅವೇನು ಮಾಡ್ತಾ ಇರ್ತವೆ ಅಂತಂದರೆ, ಕುಡಿತಾನೆ ಇರ್ತವೆ ಫೋರ್ಸಾಗಿ. ಒಂದು ಸತಿ ಒಂದು ಕಡೆ ಸೈಡು ಕುಡಿದ್ಮೇಲೆ ನಾವೇನು ಮಾಡ್ತೀವಿ, ಬಲವಂತವಾಗಿ ಇನ್ನೊಂದು ಕಡೆನೂ ಹಾಕ್ಕೊಂಬಿಡ್ತೀವಿ, ಕುಡಿಲಿ, ಓ ಕುಡಿಲೇ ಇಲ್ಲ ಕುಡಿಲೇ ಇಲ್ಲ ಅಂತ. ಆಗ ಅವೇನು ಮಾಡ್ತವೆ, ಫೋರ್ಸಾಗಿ ಅವು ಕುಡಿಯೋಕೆ ಹೋಗ್ತವೆ. ಆವಾಗ ನಮ್ಮ ಇದು ಅವಕ್ಕೆ ಡೈಜೆಷನ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರಲ್ಲ, ಹೊಟ್ಟೆ ಒಳಗಡೆ ಅವಕ್ಕೆ ಏನು ಇನ್ನೂ ಬೆಳೆದೇ ಇರಲ್ಲ. ಆ ಮಗುಗೆ ಇಷ್ಟಿಷ್ಟಿರುತ್ತೆ, ಒಂದು ಇಷ್ಟು ಕುಡಿದ್ರೆ ಒಂದು ಅರ್ಧ ಒಳ್ಳೆಯಷ್ಟು ಕುಡಿದ್ರೆ ಅಷ್ಟೇ ಸಾಕಾಗುತ್ತೆ. ಅಷ್ಟು ಒಂದು ಸ್ಪೂನಲ್ಲಿ ಒಂದು ಅರ್ಧ ಕುಡಿದ್ರೆ ಅಷ್ಟೇ ಸಾಕಾಗುತ್ತೆ. ಇನ್ನೊಂದು ಸತಿ ಕುಡಿಬೇಕು ಅಂತ ನಾವು ಹಾಕೊಂಡಾಗ ಅದು ಫೋರ್ಸ್ ಆಗುತ್ತೆ, ಆ ಮಗುಗೆ ಫೋರ್ಸ್ ಆಗುತ್ತೆ. ಆವಾಗ ಮಗುಗೆ ತುಂಬ ಹಿಂಸೆ ಆಗಿ ಅದು ಅದಕ್ಕೆ ಗೊತ್ತಾಗಲ್ಲ ಅಲ್ವಾ, ನಾವು ಬಲವಂತವಾಗಿ ಹಾಕೊಂಡ್ಬಿಡ್ತೀವಿ, ಅದು ಬಂತು ಜೋರಾಗಿ ಬಂತು ಅಂತ ಕುಡಿಯೋದೇನೋ ಕುಡ್ದಾದ್ಮೇಲೆ ಮಗುಗೆ ನಾವು ಎದೆ ನೀವೋದಾಗಲಿ ಹಿಂದೆ ಬೆನ್ನೀವೋದಾಗಲಿ ಏನೂ ಮಾಡಿರಲ್ಲ, ಹಾಗೆ ಹಾಕ್ಕೊಂಬಿಟ್ಟಿರ್ತೀವಿ. ಅದೇನು ಮಾಡ್ತವೆ ಮಕ್ಕಳು ಹಾಗೇನೆ ಕಕ್ಕೊಂಬಿಡ್ತವೆ. ನೀವು ಅದನ್ನು ನೋಡ್ಬಿಟ್ಟು ಭಯ ಬೀಳೋದು ಆ ಥರ ಎಲ್ಲ ಮಾಡೋಕ್ಕೋಗ್ಬೇಡ್ರಿ. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಹಾಗೇನೆ ಆಗ್ತಾ ಇರುತ್ತೆ. ನಾನು ಹೇಳೋದು ಮಕ್ಕಳನ್ನ ನೀಟಾಗಿ ಫೋರ್ಸಾಗಿ ಕುಡ್ಸೋಕೆ ಹೋಗಬೇಡಿ. ಯಾಕಂದರೆ ಅವ್ರ ಹೊಟ್ಟೆ ತುಂಬಾ ಚಿಕ್ಕ ಇರುತ್ತೆ, ಡೈಜೆಸ್ಟ್ ಮಾಡ್ಕೊಳ್ಳೋದು ಕೂಡ ತುಂಬಾ ಕಷ್ಟ ಆಗುತ್ತೆ ಮಕ್ಕಳಿಗೆ. ಎಷ್ಟು ಕುಡಿಯುತ್ತೋ ಅಷ್ಟೇ ಕುಡೀಲಿ. ಕೆಲವ್ರು ಹೇಳ್ತಾ ಇರ್ತಾರೆ, ಒಂದು ಕಡೆ ಕುಡಿಸಿದ್ಯಾ ಇನ್ನೂ ಸ್ವಲ್ಪ ಆ ಕಡೆನೂ ಕುಡಿಸು ಆ ಕಡೆನೂ ಕುಡಿಸು ಅಂತ. ಹಂಗೆಲ್ಲ ಬಲವಂತ ಮಾಡಿ ಕುಡ್ಸೋಕೆ ಹೋಗ್ಬೇಡಿ. ಮಕ್ಕಳು ಸಿಮ್ಟಮ್ಸ್ ಗೊತ್ತಾಗುತ್ತೆ ನಿಮಗೆ. ಮಕ್ಕಳು ನೀವು ಫೋರ್ಸಾಗಿ ಏನಾರ ಕುಡಿಸ್ತಾ ಇದ್ದೀರ ಅಂತ ಅಂದರೆ ಅವರು ಈ ಕಡೆ ತಲೆ ಹಿಂಗೆ ಹಿಂಗೆ ಅನ್ನೋದಾಗಲಿ ಒಂಥರ ಮಾಡ್ತಾ ಇರ್ತಾರೆ. ಆವಾಗ ನೀವು ಬಿಟ್ಬಿಡಬೇಕು. ಜಾಸ್ತಿ ಫೋರ್ಸ್ ಎಲ್ಲ ಮಾಡಿ ಮಕ್ಳಿಗೆ ಕುಡ್ಸೋಕೆ ಹೋಗ್ಬೇಡಿ. ಕುಡಿಸಿದ ತಕ್ಷಣವೇ ನೀವು ಈ ಥರ ಇಲ್ಲ ಹಾಕ್ಕೊಂಡು ಮಗುನ ಈ ಥರ ಹಿಂಗೆ ನೀವ್ತಾ ಬಂದರೆ ಮಕ್ಕಳು ತೇಗ್ತವೆ. ಆವಾಗ ನೀವು ಅವಕ್ಕೆ ಡೈಜೆಷನ್ ಆಗುತ್ತಲ್ವ, ಆವಾಗ ನೀವು ಮಲಗಿಸ್ದಾಗ ಯಾವುದೇ ಕಾರಣಕ್ಕೂ ಕಕ್ಕಲ್ಲ. ಇಷ್ಟು ರೀಸನ್ನು. ಆಮೇಲೆ ಅವಕ್ಕೆ ತುಂಬಾ ಚಿಕ್ಕ ಹೊಟ್ಟೆ ಆಗಿರೋದ್ರಿಂದ ಎಲ್ಲದಕ್ಕೂ ಕಷ್ಟ ಆಗ್ಬಿಡುತ್ತೆ. ಪಾಪ ಅವರು ತುಂಬ ಯಾವಾಗಾದರೂ ಅಳ್ತಾ ಇರ್ತಾರೆ, ಹಾಲು ಬೇಕು ಅನ್ನೋ ಹೊಟ್ಟೆ ಹಶುವಿಗೆ ಅವರು ಅಳೋ ಟೈಮಲ್ಲಿ ನಾವೇನು ಮಾಡ್ತೀವಿ, ಒಂದು ಒಂದೆರಡು ಸೆಕೆಂಡ್ ಮೂರು ಸೆಕೆಂಡ್ ಬಿಟ್ಬಿಟ್ಟು ನಾವು ಮಲ್ಕೊಂಡೇ ಇರ್ತೀವೋ ಏನು ಮಾಡ್ತಿರ್ತೀವೋ, ಅಕಸ್ಮಾತ್ ಮಲ್ಕೊಂಡಿದ್ದಾಗ ಇಲ್ಲ ಹೊರಗಡೆ ಎಲ್ಲರೂ ನಿಂತಿರ್ತೀವೋ ಏನಾದರೂ ಆದಾಗ ಅವು ಹತ್ತು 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 ಏನಾಗುತ್ತೆ, ಗ್ಯಾಸು ಒಳಗಡೆ ಅಲ್ಲಿ ಒಳಗಡೆ ಹೋಗಿರುತ್ತೆ. ಅಷ್ಟರೊಳಗಾಗಲೇ ಆ ಮಗು ಅಳೋ ಟೈಮಲ್ಲೇ ನಮಗೆ ಈ ಸುತ್ತು ಇರೋ ನಮಗೆ ಏನಿರುತ್ತೋ ಅದು ನಾವು ಮಾತಾಡೋವಾಗೇ ನಮಗೆ ಎಷ್ಟು ಒಳಗಡೆ ಹೋಗ್ತಾ ಇರುತ್ತೆ. ಆ ಮಗು ಅಳವಾಗ ಅದು ಒಳಗಡೆ ಕೂಡ ಹೋದಾಗ ಸಡನ್ನಾಗಿ ಬಂದು ಅದು ಹಾಲು ಕುಡ್ದಾಗ ಮಗು ಅದಕ್ಕೆ ಆ ಥರ ಪ್ರಾಬ್ಲಮ್ಮು ಆಗಿ ಗ್ಯಾಸು ಆಚೆಗೆ ಬರೋಕ್ಕೂ ಆಗದೆ ಹೋಗೋಕ್ಕೂ ಆಗದೆ ಆ ಥರನೂ ಪ್ರಾಬ್ಲಮ್ ಆಗುತ್ತೆ. ಇದಕ್ಕೆಲ್ಲ ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡೋದು ಅಂತ ಅವಶ್ಯಕತೆಯೇ ಇರಲ್ಲ. ಯಾಕಂದರೆ ಅನುಭವದ ಮಾತುಗಳು ಇವೆಲ್ಲ. ಮಕ್ಕಳನ್ನ ಹೆತ್ತ ಮೇಲೆ ಯಾವ ರೀತಿ ಮಾಡ್ಕೊಬೇಕು, ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದು ಸುಮಾರು ಜನ ತಾಯಿದಿರು ಇದನ್ನು ಸರ್ಚ್ ಮಾಡಿ ಹುಡುಕ್ತಾ ಇರ್ತಾರೆ, ಯಾಕೆ ಮಕ್ಕಳು ಹಿಂಗೆಲ್ಲ ಮಾಡ್ತವೆ ಅಂತ. ಸಪೋಸ್ ನಿಮ್ಮ ಮಕ್ಕಳು ತುಂಬ ಜಾಸ್ತಿ ಕಕ್ತಾ ಇರ್ತಾವ, ತುಂಬ ನೋಡ್ಕೊಬೇಕಾಗತ್ತೆ. ದಿವಸಕ್ಕೆ ಒಂದು ಎರಡರಿಂದ ಮೂರು ಸತಿ ಕಕ್ತವೆ. ಆಮೇಲೆ ದಿವಸ ಹೋಗ್ತಾ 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 ತಿಂಗಳು ತುಂಬಿದ ಮೇಲೆ, ತಿಂಗಳು ತುಂಬ ತನಕ ಸ್ವಲ್ಪ ಹಂಗಿರ್ತವೆ. ಆಮೇಲೆ ತಿಂಗಳು ತುಂಬಿದ ಮೇಲೆ ಮಕ್ಕಳು ಸ್ವಲ್ಪ ಸ್ವಲ್ಪನೇ ಅವಾಯ್ಡ್ ಮಾಡ್ಕೊಂಡು ಬರ್ತವೆ, ದಿವಸ ಕಕ್ಕಲ್ಲ. ಆವಾಗ ಒಂದು ಒಂದು ಸತಿ ಇಲ್ಲ ವಾರಕ್ಕೊಂದು ಸತಿ, ಒಂದೆರಡು ಸತಿ. ಈ ತೇಗ ಇದ್ರದ್ದು ಮಕ್ಕಳಾದರೆ, ಮಂಡಿಗಾಲಲ್ಲಿ ಹೋಗೋರು ಮತ್ತು ದಬಾಕಂತಾರಲ್ಲ ಮಕ್ಕಳು, ಅವಾಗೆಲ್ಲ ಆದರೆ ತಿಂದಿರೋದೆಲ್ಲ ಎದೆಲೇ ಇರುತ್ತಲ್ಲ, ಆವಾಗ ಸ್ವಲ್ಪ ಆಚೆಗೆ ಬಂದಂಗೆ ಆಗುತ್ತೆ. ಜಸ್ಟ್ ಅದು ಸ್ವಲ್ಪ ಇಲ್ಲಿರೋದು ಆಚೆಗೆ ಬರುತ್ತೆ ಅಷ್ಟೇ, ಅದೆಲ್ಲ ವಾಮಿಟ್ ಅಂತಲೇ ಅನ್ಕೊಬಾರ್ದು, ಅಷ್ಟೇ ಆಗೋದು. ಓಡಾಡೋ ಅಷ್ಟೊತ್ತಿಗೆ ಅವರು ಅವರಾಗ ಅವರೇ ಲಿಕ್ವಿಡ್ಡು, ನೀವು ಸಾಲಿಡ್ಡು ಈ ಥರ ಏನಾದ್ರು ಏನಾದ್ರು ತಿನ್ನಿಸ್ತಾ ಇರ್ತೀರಲ್ಲ, ಆವಾಗ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ಕೊತಾ ಇರ್ತವೆ. ಅದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇರಲ್ಲ. ಇದಕ್ಕೆಲ್ಲ ನೀವು ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆಯೇ ಇರಲ್ಲ. ಆಮೇಲೆ ತುಂಬ ಜಾಸ್ತಿ ಅಂದರೆ ಕೆಲವು ಮಕ್ಕಳು ತುಂಬ ಜಾಸ್ತಿ ಕಕ್ತಾ ಇರ್ತವೆ. ಹಾಗೆ ವೆಯ್ಟ್ ಕೂಡ ಏನು ಇದು ಮಾಡಿದ್ರು ವೆಯ್ಟ್ ಕೂಡ ಅವರು ದಪ್ಪ ಆಗಲ್ಲ, ಎಷ್ಟಿರ್ತಾರೋ ಅಷ್ಟೇ ಇರ್ತಾರೆ. ಆವಾಗ ಬೇಕಾದರೆ ನೀವು ಡಾಕ್ಟರ್ ಸಜೆಷನ್ನ ನೀವು ತಗೋಬೋದು. ಬಟ್ ಇದಕ್ಕೆಲ್ಲ ಯಾವುದೇ ಕಾರಣಕ್ಕೂ ಹಾಸ್ಪಿಟಲ್ಲು ಅದೆಲ್ಲ ಸ್ವಲ್ಪ ಕಡಿಮೆನೇ, ಅವಶ್ಯಕತೆ ಇರೋದು ಸ್ವಲ್ಪ ಕಡಿಮೆನೇ. ಮಕ್ಕಳು ಆಲ್ಮೋಸ್ಟು ಎಲ್ಲ ಮಕ್ಕಳು ಈ ಥರ ಎಲ್ಲ ಕಕ್ಕೋದು ಈ ಥರ ಎಲ್ಲ ಮಾಡ್ತಾರೆ. ಅವ್ರಿಗೆ ತುಂಬಾ ಡೈಜೆಸ್ಟಿವ್ ಸಿಸ್ಟಮ್ಮು ಅವೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಇರೋದ್ರಿಂದ ಅವ್ರಿಗೆ ಬೆಳೀತಾ ಬೆಳೀತಾ ಮುಂದಕ್ಕೆ ಸರಿ ಹೋಗುತ್ತೆ. ಅವ್ರಿಗೆ ಈ ಥರ ಎಲ್ಲ ಪ್ರಾಬ್ಲಮ್ ಇರಲ್ಲ. ಮುಂದೆನೂ ಸರಿ ಹೋಗ್ತಾ ಇಲ್ಲ, ಹಿಂಗೆ ಮಾಡ್ತಾ ಇದ್ದಾರೆ, ಒಂದು ದಿವಸಕ್ಕೆ ನಾಲ್ಕರಿಂದ ಐದು ಸತಿ ಹಿಂಗೆ ಮಾಡ್ಕೊತಾ ಇದ್ದಾರೆ ಅಂದರೆ ಆವಾಗ ಬೇಕಾದ್ರೆ ನೀವು ಹಾಸ್ಪಿಟಲ್ಗೆ ಹೋಗ್ಬೋದು. ಒಂದು ಸತಿ ಈ ಥರ ಮಾಡ್ತಾರೆ, ಎರಡು ಸತಿ ಮಾಡ್ತಾರೆ, ದಿವಸ ದಿವಸ ಸ್ವಲ್ಪ ಚೇಂಜ್ ಆಗಿ ಎರಡು ದಿವ್ಸಕ್ಕೋ ಮೂರು ದಿವ್ಸಕ್ಕೋ ಈ ಥರ ಎಲ್ಲ ಮಾಡ್ತಾರೆ ಅಂತ ಅಂದರೆ ಯಾವುದೇ ರೀತಿ ತೊಂದರೆ ಇರಲ್ಲ. ಮೂಗಲ್ಲಿ ಕೂಡ ಕೆಲವೊಂದು ಸತಿ ಬಂದ್ಬಿಡುತ್ತೆ. ಯಾಕಂದರೆ ನಾನು ಕಣ್ಣಲ್ಲಿ ಮಕ್ಕಳನ್ನ ಆವಾಗ ನೋಡ್ಬಿಟ್ಟು ತುಂಬಾ ಹೆದರ್ಕೊಂಡ್ಬಿಡ್ತಿದ್ದೆ. ಮೂಗಲ್ಲೆಲ್ಲ ಬಂದ್ಬಿಡೋದು, ಅವ್ರಿಗೆ ಅಳಕ್ಕೆ ಕೂಡ ಆಗ್ತಾ ಇರಲಿಲ್ಲ ಪಾಪ. ಅವ್ರಿಗೆ ಮೂಗು, ನಾವಾದರೆ ದೊಡ್ಡವರು ಮೂಗುನ ಹಿಂಗಂದು ಸೀನ್ಕೊಳ್ಳೋದೆಲ್ಲ ಮಾಡ್ತೀವಿ, ಬಟ್ ಮಕ್ಳಿಗೆ ಪಾಪ ಏನಂದರೆ ಏನೂ ಗೊತ್ತಾಗಲ್ಲ. ನಾವು ಯಾಕೆ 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 ಅಂತ ಮಕ್ಕಳನ್ನೆಲ್ಲ ಇದು ಮಾಡಿಕೊಂಡು ಅಳೋದೆಲ್ಲ ಮಾಡ್ತಾ ಇರ್ತೀವಿ. ನೀವು ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಈಗಂತ ಹೇಳ್ತಾ, ಯಾರ್ಯಾರೆಲ್ಲ ಮಗು ಈ ಥರ ಪ್ರಾಬ್ಲಮ್ ಇದೆಯೋ ಖಂಡಿತವಾಗ್ಲೂ ಈ ಥರ ಹಾಕ್ಕೊಂಡು ಮಗುನ ತೇಗ್ಸೋದೆಲ್ಲ ಮಾಡಿರಿ. ಜಸ್ಟ್ ನೀವು ಹಿಂಗೆ ಕೂತ್ಕೊಂಡು ಹಿಂಗೆ ಹಾಕೊಂಡ್ರು ಪರವಾಗಿಲ್ಲ, ಹಿಂಗೆ ಹಾಕ್ಕೊಂಡು ಇದು ಇಲ್ಲಿ ನೀವುದ್ರೆ ಬೆನ್ನಿ ಉದ್ರೆ ಸಾಕು, ಜಸ್ಟ್ ಅವಕ್ಕೆ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ನೀವು ಫೋರ್ಸಾಗಿ ಹಾಲನ್ನ ಕುಡ್ಸೋದೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಅವಕ್ಕೆ ಎಷ್ಟು ಬೇಕೋ ಅಷ್ಟು ಕುಡಿಯುತ್ತೆ. ಆಮೇಲೆ ಬೇಡ ಅಂತ ಅಂದರೆ ಅವರೇನೆ ತಳ್ಳಿಬಿಡ್ತಾರೆ, ಬೇಕಾಗಿಲ್ಲ ಅಂತಾನೆ ಒಂದು ಮಕ್ಕೊಡ್ದಂಗೆನೇ ಹೇಳಂಗಿರುತ್ತೆ ಅವರು ಮಾಡೋ ಇದು ಒಂದೊಂದು ಸತಿ.
ಆಮೇಲೆ ಕೆಲವು ಮಕ್ಕಳು ಆಟಕ್ಕೆ ಬಿದ್ಮೇಲೆ ಒಂದು ಎರಡರಿಂದ ಮೂರು ತಿಂಗಳಿಗೆ ಆಟಕ್ಕೆ ಬಿದ್ಮೇಲೆ ಕೆಲವು ಮಕ್ಕಳು ಕೈ ಕಾಲೆಲ್ಲ ರಪ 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 ಆಡ್ಸ್ಕೊತ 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 ಅಲ್ಲಿ ನೋಡೋದು ಇಲ್ಲಿ ನೋಡೋದು, ದಿಕ್ಕು ದೆಸೆಗಳ್ನ ನೋಡೋದು, ಅವಾಗೆಲ್ಲ ಕುಡಿತಾ ಇರ್ತಾವಲ್ಲ, ಅವಾಗೆಲ್ಲ ಒಂದೊಂದು ಸತಿ ಫೋರ್ಸಾಗಿ ಹೋಗೋದು, ಹಿಂಗೆ ಬರೋದು ಹಂಗೆ ಬರೋದು, ಕೈ ಕಾಲೆಲ್ಲ ಆಡ್ಸೋದು, ಕುಡಿಯೋದು ಮಾಡೋದು ಮಾಡೋವಾಗೂ ಕೂಡ ಅವ್ರಿಗೆ ಮಕ್ಕಳಿಗೆ ಈ ಥರ ಕಕ್ಕೋದು ಅದೆಲ್ಲ ಪ್ರಾಬ್ಲಮ್ಗಳು ಕೂಡ ಇರ್ತವೆ. ಅದಕ್ಕೆಲ್ಲ ನೀವು ಟೆನ್ಷನ್ ಮಾಡ್ಕೊಬೇಡಿ. ತುಂಬ ಜಾಸ್ತಿ ಏನಾದ್ರು ಇತ್ತು ಅಂದರೆ ಖಂಡಿತವಾಗ್ಲೂ ಹಾಸ್ಪಿಟ್ಲಿಗೆ ಹೋಗಿ, ಕಡಿಮೆ ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ ಈಗಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ, ಯಾಕಂದರೆ ನಮಗೂ ಕೂಡ ಒಂದು ನಮಗೂ ಒಂಥರ ಸಮಾಧಾನ ಆಗುತ್ತೆ. ನಾವು ನೋಡಿ ಇಷ್ಟು ಕಷ್ಟಪಟ್ಟು ಒಂದು ವೀಡಿಯೋ ಮಾಡಿ, ನೀವು ಅನ್ಕೊಬೋದು ಒಂದು ವೀಡಿಯೋ ಮಾಡೋದಕ್ಕೆ ಎಷ್ಟು ಕಷ್ಟ ಇರುತ್ತೆ, ಅದಕ್ಕೆ ನೆಟ್ ಪ್ರಾಬ್ಲಮ್ ಇದ್ದರೂ ಕೂಡ ನಾವು ಮೇಲ್ಗಡೆ ಹೋಗಿ ನಿಂತ್ಕೊಂಡು ಇದನ್ನು ಪೋಸ್ಟ್ ಮಾಡಬೇಕು. ಕೆಲವ್ರಿಗೆ ಅನುಕೂಲ ಆಗಲಿ, ಕೆಲವರೆಲ್ಲ ಸರ್ಚ್ ಮಾಡ್ತಾ ಇರ್ತಾರೆ, ಇದ್ರ ಬಗ್ಗೆನೇ ಸರ್ಚ್ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ಇದ್ರ ಬಗ್ಗೆ ನಾವು ಎಲ್ಲ ಕೂಲಂಕುಷವಾಗಿ ತಿಳ್ಕೊಂಡು ನಮಗೆ ಗೊತ್ತಿರೋಂಥ ಮಾಹಿತಿನ ನಾವು ನಿಮಗೆ ಹೇಳಬೇಕು. ಇಲ್ಲಾಂದರೆ ನಮಗೆ ಏನು ಗೊತ್ತಿರೋ ಗೊತ್ತಿಲ್ಲದೆ ಇರೋಂಥ ಮಾಹಿತಿನ ನನ್ ನಾವು ನಿಮ್ಮ ಹತ್ರ ಏನು ಹೇಳೋದಕ್ಕಾಗಲ್ಲ. ನಮಗೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಅಷ್ಟೇ ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕಾಗೋದು. ನೀವು ಇಷ್ಟನ್ನೆಲ್ಲ ಅರ್ಥ ಮಾಡಿಕೊಂಡು ಇಷ್ಟೆಲ್ಲ ಆದ್ರೂ ನೀವು ಒಂದು ಲೈಕ್ ಮಾಡೋಕ್ಕೆ ಕೂಡ ಕಷ್ಟಪಡ್ತೀರಾ. ನಾವು ನಿಮಗೋಸ್ಕರ ಅಂತ ಒಂದು ವಿಡಿಯೋ ಮಾಡಿ ಇಷ್ಟೆಲ್ಲ ಮಕ್ಕಳು ತಾಯಿದಿರಿರ್ತಾರೆ ಅಂತ ಒಂದು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ನೀವು ಅದನ್ನು ಕೂಡ ಯೋಚನೆ ಮಾಡಲ್ಲ. ಒಂದು ಲೈಕ್ ಮಾಡೋದ್ರಲ್ಲಿ ಇದಾಗಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಲ್ಲಿ ಕೂಡ ನಿಮಗೆ ಯಾವುದು ವೇಸ್ಟ್ ಆಗಲ್ಲ. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೇನು ದುಡ್ಡು ಕಾಸು ಏನು ಖರ್ಚಾಗಲ್ಲ ಅದರಲ್ಲಿ ಅಂತ ಹೀಗಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ Take care, bye.
ಅಲ್ಲಿವರೆಗೂ take care, bye. Bye bye.